ಮರುಳೇ ಮರೆತಿರಬೇಡ ಗುರುವಿನ, ಮಾಡೋ ಶ್ರೀ ಶಿವ ಭಜನಾ ನೇಮದಿ, ಮಾಡೋ ಶ್ರೀ ಶಿವ ಭಜನಾ. ಮರುಳೇ ಮರೆತಿರಬೇಡ ಗುರುವಿನ, ಮಾಡೋ ಶ್ರೀ ಶಿವ ಭಜನಾ ನೇಮದಿ, ಮಾಡೋ ಶ್ರೀ ಶಿವ ಭಜನಾ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ Mysore ಇನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಕೇಳುಗರೆ, ತಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ನಮ್ಮ ಮಹಾಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈ ಮಹಾಶಿವರಾತ್ರಿ ಹಬ್ಬವು ನಮ್ಮ ಹಿಂದೂಗಳಲ್ಲಿ ಪ್ರಮುಖವಾದ ಹಬ್ಬ. ಈ ಹಬ್ಬವು ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಈ ಶಿವರಾತ್ರಿ ಹಬ್ಬದ ಇಡೀ ದಿನ ಉಪವಾಸ ಜಾಗರಣೆಗಳನ್ನ ಮಾಡಿ 4 ಯಾಮಗಳಲ್ಲೂ ಶಿವ ಪೂಜೆಯನ್ನ ಮಾಡುವುದರ ಮೂಲಕ ಆಚರಿಸಲಾಗುತ್ತದೆ. ಶಿವರಾತ್ರಿ ದಿನದಂದು ಕೈಲಾಸವಾಸ ಪರಶಿವನನ್ನು ಕೋಟಿ ಕೋಟಿ ಜನರು ಭಜಿಸಿ ಪೂಜಿಸುತ್ತಾರೆ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯಂದು ಶಿವರಾತ್ರಿಯ ದಿನದಂದು ಭಕ್ತಾದಿಗಳು ಶಂಕರನನ್ನ ನೆನೆದು ಪುನೀತರಾಗುತ್ತಾರೆ. ಈ ಮಹಾಶಿವರಾತ್ರಿಯ ಹಬ್ಬದಂದು ಈ ವಿಶೇಷತೆ ಕುರಿತು ಮಾತನಾಡಲು ಇಂದು ನಮ್ಮೊಂದಿಗಿದ್ದಾರೆ Mysore ಇನ ಶಾರದ ವಿಲಾಸ ಶಿಕ್ಷಣ ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕರಾದ ವಿದ್ವಾನ್ ವೆಂಕಟರಮಣ ಭಟ್ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಶಿವರಾತ್ರಿಯ ವಿಶೇಷತೆಯನ್ನ ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು.
ನಿಮಗೂ ಸಹ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು. ನಿಮಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಧನ್ಯವಾದ ಸರ್.
ಶ್ರವ್ಯದ ಮಾಧ್ಯಮದ ಮೂಲಕ ಕಾರ್ಯಕ್ರಮವನ್ನು ಕೇಳುತ್ತಿರುವಂತಹ ಎಲ್ಲ ಸಹೃದಯ ಪ್ರೇಕ್ಷಕರೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆ ಹಾಗೂ ವಿಶೇಷತೆಯನ್ನು ಕುರಿತು ಮಾತನಾಡಬೇಕು ಅಂತ ನನ್ನನ್ನು ಕೇಳಿಕೊಂಡಿದ್ದಾರೆ. ನನ್ನ ಮತಿಗೆ ತೋಚಿದಂತೆ ಕೆಲವು ಅಂಶಗಳನ್ನು ಇಲ್ಲಿ ಪ್ರಸ್ತುತಪಡಿಸಲು ಪ್ರಯತ್ನಿಸುತ್ತೇನೆ. ಉತ್ಸವ ಪ್ರಿಯಾಹ ಭಾರತೀಯಾಹ ಎಂಬಂತಹ ಒಂದು ಮಾತು ಬಳಕೆಯಲ್ಲಿದೆ. ಅಂದರೆ ಭಾರತೀಯರು ಹಬ್ಬಗಳನ್ನ ಬಹಳವಾಗಿ ಇಷ್ಟಪಡುತ್ತಾರೆ ಅಂತ. ಭಾರತೀಯರಾದಂತಹ ನಾವು ಪ್ರತಿ ವರ್ಷ ಅನೇಕ ಹಬ್ಬಗಳನ್ನ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ನವರಾತ್ರಿ ಇರ್ಬೋದು, ಗಣೇಶ ಚತುರ್ಥಿ ಇರ್ಬೋದು, ದೀಪಾವಳಿ ಇರ್ಬೋದು. ಹಾಗೆಯೇ ಅಂತಹ ಶ್ರೇಷ್ಠವಾದ ಹಬ್ಬಗಳಲ್ಲಿ ಮಹಾಶಿವರಾತ್ರಿಯು ಕೂಡ ಒಂದಾಗಿದೆ. ಈ ಒಂದು ಹಬ್ಬವನ್ನ ನಾವು ವೈಭವದಿಂದ ಎಲ್ಲ ಶಿವನ ದೇವಾಲಯಗಳಲ್ಲಿ ಆಚರಿಸುತ್ತಾ ಬಂದಾಗಿದೆ. ಪ್ರಯಾಗ ಮತ್ತು ಪುಷ್ಕರಗಳು ತೀರ್ಥರಾಜ ಅಂತ ಕರೆಸಿಕೊಂಡ್ರೆ, ಮಹಾಶಿವರಾತ್ರಿಯನ್ನ ನಾವು ವೃತರಾಜ ಅಂತ ಕರೀತಾರೆ. ವೃತರಾಜ ಅಂತ ಈ ಶಿವರಾತ್ರಿ ಹಬ್ಬ ಪ್ರಸಿದ್ಧವಾಗಿದೆ. ಇದು ಶಿವದೇವತಾ ಪ್ರಧಾನವಾದಂತಹ ಪರ್ವ ಅಥವಾ ಹಬ್ಬ. ಶಿವರಾತ್ರಿಗೆ ಇನ್ನೊಂದು ಹೆಸರು ಉಪವಾಸ ಹಬ್ಬ ಅಂತಲೂ ಕರೀತಾರೆ. ಎಲ್ಲರೂ ಕೂಡ ಈ ಶಿವರಾತ್ರಿ ಹಬ್ಬವನ್ನ ಅತ್ಯಂತ ಪ್ರೀತಿಯಿಂದ ಆಚರಿಸಬೇಕು. ಯಾವ ವ್ಯಕ್ತಿ ಈ ಶಿವರಾತ್ರಿ ಹಬ್ಬವನ್ನ ಬಹಿರ್ಮುಖನಾಗಿ ಆಚರಿಸುವುದಿಲ್ಲವೋ ಅವನು ಅಧನ್ಯನಾಗ್ತಾನೆ ಹೇಳುವಂತ ಅಂಶ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿದೆ. ಶೈವೋವಾ ವೈಷ್ಣವೋವಾಪಿ ಯೋವಾ ಸ್ಯಾದ್ ಅನ್ಯ ಪೂಜಕಃ ಸರ್ವಂ ಪೂಜಾಫಲಂ ಹಂತಿ ಶಿವರಾತ್ರಿ ಬಹಿರ್ಮುಖಃ ಅಂತ ಹೇಳಿದ್ದಾರೆ. ಅವನು ಶಿವಭಕ್ತನಾಗಿರಲಿ, ವಿಷ್ಣು ಭಕ್ತನಾಗಿರಲಿ ಅಥವಾ ಅನ್ಯ ದೇವರ ಭಕ್ತನಾಗಿರಲಿ, ಯಾವನು ಈ ಶಿವರಾತ್ರಿ ಹಬ್ಬವನ್ನು ಆಚರಿಸದೆ ಬಹಿರ್ಮುಖನಾಗಿರ್ತಾನೋ ಅವನ ಎಲ್ಲಾ ಪುಣ್ಯ ಫಲಗಳು ನಾಶವಾಗುತ್ತವೆ ಅನ್ನೋದು ಶಾಸ್ತ್ರದಲ್ಲಿ ಹೇಳಿರುವಂತಹ ಒಂದು ಪ್ರಸಿದ್ಧವಾದ ಮಾತು. ಶಿವ ಮತ್ತು ವಿಷ್ಣುವಿಗೆ ಅಭೇದವನ್ನು ಹೇಳಿದ್ದಾರೆ. ಶೈವರೂ ಆಚರಿಸಬಹುದು, ವೈಷ್ಣವರು ಇದನ್ನ ಭಕ್ತಿಯಿಂದ ಆಚರಿಸಬಹುದು. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವಃ. ಶಿವನಿಗೂ ವಿಷ್ಣು ರೂಪನಾದಂತಹ ಶಿವನಿಗೂ ಶಿವರೂಪನಾದಂತಹ ವಿಷ್ಣುವಿಗೂ ನಮನಗಳು. ವಿಷ್ಣುವಿನ ಹೃದಯ ಶಿವ, ಶಿವನ ಹೃದಯ ವಿಷ್ಣು ಅಂತ ಹೇಳಿದ್ದಾರೆ. ಆದ್ದರಿಂದ ವಿಷ್ಣುವಿಗೆ ವೈಕುಂಠ ಏಕಾದಶಿ ಪ್ರಧಾನವಾದರೆ ಶಿವನಿಗೆ ಮಹಾಶಿವರಾತ್ರಿ ಅತ್ಯಂತ ಪ್ರಸಿದ್ಧವಾದಂತಹ ಹಬ್ಬವಾಗಿದೆ. ಪ್ರತಿ ತಿಂಗಳಲ್ಲೂ ಕೂಡ ಚತುರ್ದಶಿಯಂದು ಮಾಸ ಶಿವರಾತ್ರಿ ಅಂತ ಆಚರಣೆ ಮಾಡ್ತಾರೆ. ಆ ಮಾಸ ಶಿವರಾತ್ರಿಯ ಪ್ರತಿ ತಿಂಗಳು ಆಚರಣೆ ಮಾಡುವುದರಿಂದ ವರ್ಷದ ಕೊನೆಯಲ್ಲಿ ಸಾಮಾನ್ಯವಾಗಿ ಫೆಬ್ರವರಿ ಮತ್ತು ಮಾರ್ಚ್ ಮಾಸಗಳ ಮಧ್ಯದಲ್ಲಿ ಈ ಮಹಾಶಿವರಾತ್ರಿ ಬರುತ್ತೆ. ಈ ಮಹಾಶಿವರಾತ್ರಿ ಅಂತಲೇ ಇದು ಪ್ರಸಿದ್ಧವಾಗಿದೆ. ತಿಂಗಳಲ್ಲಿ ಆಚರಣೆ ಮಾಡುವಂತಹ ಹಬ್ಬಕ್ಕೆ ಶಿವರಾತ್ರಿ ಅಂತ ಕರೆದರೆ, ವರ್ಷದ ಕೊನೆಯಲ್ಲಿ ಆಚರಣೆ ಮಾಡುವಂತಹ ಈ ಹಬ್ಬವನ್ನ ಮಹಾಶಿವರಾತ್ರಿ ಅಂತ ಕರೆದಿದ್ದಾರೆ. ಸಾಮಾನ್ಯವಾಗಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ಈ ಮಹಾಶಿವರಾತ್ರಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ಹಬ್ಬದಲ್ಲಿ ರಾತ್ರಿ ಪೂಜೆಗೆ ಪ್ರಶಸ್ತವಾದದ್ದು. ಯಾಕೆಂದ್ರೆ ಶಿವರಾತ್ರಿ, ಶಿವ ಅಂದ್ರೆ ಮಂಗಳ ಅಂತ ಅರ್ಥ.
ರಾತ್ರಿ ಮಂಗಳಮಯವಾದ ರಾತ್ರಿ. ಆ ಮಂಗಳಮಯವಾದ ರಾತ್ರಿಯಲ್ಲಿಯೇ ಶಿವನ ಪೂಜೆಯನ್ನು ಮಾಡಬೇಕು. ಆ ಶಿವ ಪೂಜೆಗೆ ಅಷ್ಟು ಮಹತ್ವ ಇದೆ. ನಾವು ದಾನವನ್ನ ಮಾಡ್ತೀವಿ, ಯಜ್ಞವನ್ನ ಮಾಡ್ತೀವಿ, ತಪಸ್ಸನ್ನ ಮಾಡ್ತೀವಿ, ತೀರ್ಥವನ್ನ ನೀಡ್ತೀವಿ, ವ್ರತವನ್ನ ಮಾಡ್ತೀವಿ, ತೀರ್ಥ ಕ್ಷೇತ್ರಗಳಿಗೆ ಭೇಟಿಯನ್ನು ಮಾಡ್ತೀವಿ, ಕರ್ಮಾಚರಣೆಯನ್ನೇ ಮಾಡ್ತೀವಿ. ಈ ಎಲ್ಲ ಪುಣ್ಯಗಳನ್ನು ಸೇರಿಸಿದರೂ ಕೂಡ ಆ ಒಂದು ದಿನದ ಪುಣ್ಯಕ್ಕೆ ಸಮಾನವಾಗುವುದಿಲ್ಲ. ಶಿವರಾತ್ರಿಯ ದಿನ, ಮಹಾಶಿವರಾತ್ರಿಯ ದಿನ ನೀವು ಯಾವ ಪುಣ್ಯವನ್ನು ಗಳಿಸ್ಕೊಳ್ತೀರೋ ಅಷ್ಟು ದೊಡ್ಡ ಪುಣ್ಯ ನಿಮಗೆ ಲಭಿಸತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಪೂಜಾರಾಧನೆಗೆ ವಿಶೇಷವಾದಂತಹ ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ರಾತ್ರಿ ಇಡೀ ಪೂಜೆ ನಡೆಯುತ್ತೆ. ಪೂಜೆಯನ್ನ ಮಾಡೋದಕ್ಕೆ, ಧ್ಯಾನವನ್ನ ಮಾಡೋದಕ್ಕೆ ವಿಶಾಲವಾದಂತಹ ಬಹಳವಾದಂತಹ ಅವಕಾಶ ಸಿಗತ್ತೆ. ಆದ್ರಿಂದ ಇದಕ್ಕೆ ವಿಶೇಷವಾದಂತಹ ಒಂದು ಮಹತ್ವವನ್ನ ಈ ಒಂದು ಹಬ್ಬಕ್ಕೆ ನೀಡಲಾಗಿದೆ. ಮಾಘ ಫಾಲ್ಗುಣಯೋರ್ ಮಧ್ಯೆ ಕೃಷ್ಣಾಯಾತು ಚತುರ್ದಶಿ ತಸ್ಯಾಂ ಜಾಗರಣಾತು ರುದ್ರ ಪೂಜಿತೋ ಭಕ್ತಿ ಮುಕ್ತಿದಃ. ಮಾಘ ಮತ್ತು ಫಾಲ್ಗುಣ ಮಾಸದ ಮಧ್ಯದಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಬರುವಂತಹ ಈ ಹಬ್ಬದಲ್ಲಿ ಜಾಗೃತರಾಗಿದ್ದು ಜಾಗರಣೆಯಿಂದ ಉಪವಾಸವನ್ನ ಮಾಡಿ ರುದ್ರನನ್ನ ಪೂಜಿಸಿದರೆ ಅವನು ನಿಮಗೆ ಭಕ್ತಿಯನ್ನ ಮುಕ್ತಿಯನ್ನ ಖಂಡಿತವಾಗಿಯೂ ನೀಡುತ್ತಾನೆ ಎಂದು ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಹಾಗಾದರೆ ಇದರ ಹಿನ್ನೆಲೆ ಏನು ಅಂತ ಯೋಚಿಸಿದಾಗ, ಶಿವನು ಪಾರ್ವತಿಯನ್ನ ವಿವಾಹವಾದಂತಹ ದಿನವನ್ನ ಈ ದಿನವನ್ನಾಗಿ ಇಟ್ಕೊಂಡಿದ್ದಾರೆ. ಅದು ಒಂದು ಹಿನ್ನೆಲೆ ಇದೆ. ಆಮೇಲೆ ಈ ದಿನದಲ್ಲಿ ಪೂಜೆಯನ್ನ ಮಾಡುವುದರಿಂದ ಎಲ್ಲಾ ಪಾಪಗಳು ತೊಳೆದು ಹೋಗುತ್ತವೆ. ದೇವರಲ್ಲಿ ನಮ್ಮ ಒಂದು ಖಿನ್ನತೆಯನ್ನ ಅರ್ಪಿಸಿಕೊಂಡಾಗ ಆತನು ನಮ್ಮನ್ನ ಕ್ಷಮಿಸುತ್ತಾನೆ. ದೇವರಿಗೆ ನಾವು ಹತ್ತಿರವಾಗ್ತವೆ, ಜೊತೆಯಲ್ಲಿ ನಮ್ಮ ಪಾಪಗಳೆಲ್ಲವೂ ಕ್ಷಯವಾಗ್ತವೆ ಹೇಳೋದು ಇದರೊಂದು ವಿಶೇಷ. ಇನ್ನು ಶಿವ ಸಮುದ್ರ ಮಥನದ ಕಾಲದಲ್ಲಿ ಬಂದಂತಹ ಹಾಲಾಹಲ ವಿಷವನ್ನ ನುಂಗ್ತಾನೆ. ಕತೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಆ ನುಂಗಿದಂತಹ ವಿಷವನ್ನ ಗಂಟಲೊಳಗೆ ಒಳಗಡೆ ಹೋಗೋದಕ್ಕೆ ಪಾರ್ವತಿ ಬಿಡೋದೇ ಇಲ್ಲ. ಗಂಟ್ಲನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಗಂಟಲನ್ನ ಹಿಡಿದಿರೋದರಿಂದ ವಿಷ ಕೆಳಗೆ ಹೋಗೋದಿಲ್ಲ, ಅಲ್ಲಿಯೇ ಗಟ್ಟಿಯಾಗಿ ಶಿವ ಏನಾಗ್ತಾನೆ, ವಿಷಕಂಠ, ನೀಲಕಂಠ ಅಂತ ಪ್ರಸಿದ್ಧಿಯನ್ನು ಪಡಿತಾನೆ. ಪಾರ್ವತಿ ರಾತ್ರಿ ಎಲ್ಲವೂ ಜಾಗೃತವಾಗಿದ್ದು ಆ ವಿಷ ಸಂಪೂರ್ಣವಾಗಿ ತನ್ನ ಶಕ್ತಿಯನ್ನ ಕಳೆದುಕೊಳ್ಳುವವರೆಗೂ ಅವಳು ಜಾಗೃತಳಾಗಿ ಶಿವನನ್ನ ಕಾಪಾಡ್ತಾಳೆ. ಯಾಕೆಂದ್ರೆ ವಿಷ ಒಂದು ದೇಹವನ್ನ ಪ್ರವೇಶ ಮಾಡಿದಾಗ ಆ ವ್ಯಕ್ತಿಗೆ ನಿದ್ದೆಯನ್ನ ಮಾಡೋದಕ್ಕೆ ಬಿಡಬಾರದು. ನಿದ್ದೆಯನ್ನ ಮಾಡಿದರೆ ಆ ವಿಷ ಸಂಪೂರ್ಣವಾಗಿ ದೇಹದಲ್ಲಿ ವ್ಯಾಪಿಸಿ ವ್ಯಕ್ತಿ ಮರಣವನ್ನು ಹೊಂದುತ್ತಾನೆ. ಇದನ್ನ ಅರಿತಂತಹ ಪಾರ್ವತಿ ಜಾಗೃತಳಾಗಿದ್ದು ಜಾಗರಣೆಯಿಂದ ಆ ವಿಷವನ್ನ ಅಲ್ಲಿಯೇ ತಡೆದು ನಿಲ್ಲಿಸಿ ಶಿವನನ್ನ ಬದುಕಿಸ್ತಾಳೆ. ಆದ್ದರಿಂದ ಈ ಒಂದು ದಿನವೇ ಆ ಘಟನೆ ನಡೆದಿದ್ದರಿಂದ ಈ ದಿನಕ್ಕೆ ಜಾಗರಣೆಯಿಂದ ಆ ಕೆಲಸವನ್ನು ಮಾಡಿದ್ರಿಂದ ಜಾಗರಣೆಯಿಂದ ಈ ಹಬ್ಬವನ್ನು ನಾವು ಕೂಡ ಆಚರಿಸ್ತೇವೆ. ಇನ್ನು ಇನ್ನೊಂದು ವಿಶೇಷ ಏನಂದ್ರೆ, ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಕಲಹ ನಡೆದಾಗ ಶಿವ ಆ ಕಲಹವನ್ನ ಸಾಂತ್ವನಗೊಳಿಸಿ ಲಿಂಗ ರೂಪದಲ್ಲಿ ಜಗತ್ತಿನಲ್ಲಿ ಪ್ರತ್ಯಕ್ಷನಾಗ್ತಾನೆ.
ಆ ಲಿಂಗವನ್ನ ಎಲ್ಲಾ ದೇವತೆಗಳು ಪೂಜೆ ಮಾಡ್ತಾರೆ. ಆ ಲಿಂಗ ರೂಪವಾಗಿ, ಜ್ಯೋತಿರ್ಲಿಂಗ ರೂಪವಾಗಿ ಜಗತ್ತಿನಲ್ಲಿ ಶಿವನು ಪ್ರತ್ಯಕ್ಷನಾಗಿ ಅವತಾರವನ್ನ ನೀಡಿ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ರಕ್ಷಣೆ ಮಾಡಿದ ದಿನವಾದ್ದರಿಂದಲೂ ಕೂಡ ಈ ದಿನಕ್ಕೆ ಅಷ್ಟು ಮಹತ್ವವನ್ನು ನೀಡಿದ್ದಾರೆ ಅಂತ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿದೆ.
ಸೊ ಇಷ್ಟೊತ್ತು ಶಿವರಾತ್ರಿ ಹಬ್ಬದ ಹಿನ್ನೆಲೆ, ವಿಶೇಷತೆ ಹಾಗೂ ಜಾಗರಣೆ ಮಾಡೋದ್ರ ಉದ್ದೇಶ ಏನು ಅನ್ನೋದನ್ನ ತಿಳಿಸ್ಕೊಟ್ರಿ ಸರ್. ಶಿವರಾತ್ರಿ ಹಬ್ಬದ ದಿನ ಉಪವಾಸದ ದಿನ ಅಂತಾನೆ ಕರಿತೀವಿ, ಅದು ಮಾಡೋದು ಉದ್ದೇಶ ಏನು ಸರ್?
ಹೌದು ಹೌದು. ಉಪವಾಸ ಹೇಳುವಂತ ಪದದ ಅರ್ಥ ಉಪ ಅಂದ್ರೆ ಸಮೀಪ ಅಂತ ಅರ್ಥ, ವಾಸ ಅಂದ್ರೆ ವಾಸಿಸೋದು ಅಂತ. ಸಮೀಪ ವಾಸಿಸೋದು ಅಂದ್ರೆ ದೇವರ ಸಮೀಪದಲ್ಲಿ ವಾಸಿಸೋದು, ದೇವರ ಧ್ಯಾನಗಳನ್ನ, ದೇವರ ಸ್ತೋತ್ರಗಳನ್ನ ಮಾಡುತ್ತಾ, ದೇವರ ಪೂಜೆಯನ್ನು ಮಾಡುತ್ತಾ ಆತನ ಬಳಿಯಲ್ಲಿ ವಾಸಿಸುವುದನ್ನ ಉಪವಾಸ ಅಂತ ಕರಿತೇವೆ. ಇನ್ನೊಂದರ್ಥ ಉಪವಾಸ ಅಂದ್ರೆ ನಿರಾಹಾರ, ಆಹಾರವನ್ನು ಸೇವಿಸದೇ ಇರುವುದು ಉಪವಾಸ. ಈ ಉಪವಾಸ ಮೂರು ವಿಧವಾಗಿ ಮಾಡಲ್ಪಡುತ್ತೆ. ಒಂದು ನಿತ್ಯ ಉಪವಾಸ, ಇನ್ನೊಂದು ನೈಮಿತ್ತಿಕ ಉಪವಾಸ, ಇನ್ನೊಂದು ಕಾಮ್ಯ ಉಪವಾಸ ಅಂತ. ನಿತ್ಯ ಉಪವಾಸ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಏಕಾದಶಿಯ ದಿನ ಮತ್ತು ಶಿವರಾತ್ರಿಯ ದಿನ ಮಾಡುವಂತಹ ಉಪವಾಸವನ್ನ ನಿತ್ಯೋಪವಾಸ ಅಂತ ಕರೀತಾರೆ. ನೈಮಿತ್ತಿಕ ಉಪವಾಸ ಎರಡನೇ, ನಮಗೇನಾದರೂ ತೊಂದರೆ ಬಂದಾಗ ಆ ಪಾಪಕರ್ಮದ ಪರಿಹಾರಕ್ಕಾಗಿ ಯಾವುದೋ ಒಂದಿನ, ಭಾನುವಾರ ಇರ್ಬೋದು ಅಥವಾ ಅಮಾವಾಸ್ಯೆ ದಿನ ಇರ್ಬೋದು, ಯಾವುದೋ ಒಂದಿನ ನಾವು ಉಪವಾಸ ಮಾಡ್ತೀವಲ್ಲ, ಅದನ್ನ ನೈಮಿತ್ತಿಕ ಉಪವಾಸ ಅಂತ ಕರಿತೀವಿ. ಮೂರನೇದು ಕಾಮ್ಯ ಉಪವಾಸ. ನಾವೇನಾದರೂ ಬಯಸಿ ಆ ಬಯಕೆಯನ್ನ ಈಡೇರಿಸಿಕೊಳ್ಳುವುದಕ್ಕೋಸ್ಕರ ನಾವು ಉಪವಾಸ ವ್ರತವನ್ನ ಕೈಗೊಂಡರೆ ಅದನ್ನ ಕಾಮ್ಯ ಉಪವಾಸ ಅಂತ ಕರಿತೀವಿ. ಹಾಗಾದರೆ ಈ ಉಪವಾಸವನ್ನ ಮಾಡುವುದರಿಂದ ಪ್ರಯೋಜನ ಏನು? ಪ್ರಯೋಜನವಿಲ್ಲದೆ ಯಾವ ಕೆಲಸವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಆ ಉಪವಾಸವನ್ನು ಮಾಡುವುದರ ಪ್ರಯೋಜನವೇನು ಅಂದ್ರೆ, ಆ ಉಪವಾಸವನ್ನು ಮಾಡುವುದರಿಂದ ನಮ್ಮ ದೇಹದಲ್ಲಿನ ಕಲ್ಮಶಗಳು ನಾಶವಾಗುತ್ತವೆ, ಮೊದಲನೇ ಅಂಶ. ಎರಡನೇ, ಆತ್ಮವನ್ನ ನಿಯಂತ್ರಿಸುವಂತಹ ಸಾಮರ್ಥ್ಯ ನಮ್ಮಲ್ಲಿ ಜಾಗೃತವಾಗುತ್ತೆ. ಮೂರನೇದು, ನಮ್ಮ ತಾಮಸ ಗುಣಗಳು ನಾಶವಾಗುತ್ತೆ. ಮನುಷ್ಯನಲ್ಲಿ ಮೂರು ರೀತಿಯಾದ ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ ಅಂತ. ಸತ್ವಗುಣ ಅಂದ್ರೆ ಒಳ್ಳೆಯ ಗುಣ, ರಜೋಗುಣ ಅಂದ್ರೆ ಮಧ್ಯಮ ಗುಣ, ತಾಮಸ ಗುಣ ಅಂದ್ರೆ ಕೆಟ್ಟ ಗುಣ. ಉಪವಾಸವನ್ನು ಮಾಡುವುದರಿಂದ ನಮ್ಮ ತಾಮಸ ಗುಣಗಳ ಒಂದು ಕ್ಷಯ ಉಂಟಾಗತ್ತೆ. ಮತ್ತೆ ನಮ್ಮಲ್ಲಿ ಒಳ್ಳೆಯ ಆಲೋಚನೆಗಳು, ನೆಮ್ಮದಿಗಳು, ಶಾಂತಿಗಳು ನೆಲೆಸುತ್ತವೆ. ಜೊತೆಯಲ್ಲಿ ದೇವರ ಅನುಗ್ರಹ ನಮಗೆ ಉಂಟಾಗುತ್ತದೆ. ಆದ್ದರಿಂದ ಸಾಮಾನ್ಯವಾಗಿ ಉಪವಾಸವನ್ನು ಎಲ್ಲರೂ ಮಾಡ್ತಾರೆ. ಉಪವಾಸವನ್ನು ಮಾಡುವುದು ಸುಲಭ ಸಾಧ್ಯವಲ್ಲ. ಯಾಕೆಂದ್ರೆ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಯಾಕೆಂದ್ರೆ ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹು. ಮನಸ್ಸೇ ಮಾನವನ ಬಂಧನಕ್ಕೂ ಕಾರಣ, ಮೋಕ್ಷಕ್ಕೂ ಕಾರಣ. ಕವಿಯೊಬ್ಬನು ಹೇಳ್ತಾನೆ, ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ, ಇಂದ್ರಿಯಗಳೆಂಬ ಕೊಂಬೆ ಕೊಂಬೆಗಳಿಗೆ ಹಾರಿ, ವಿಷಯಗಳೆಂಬ ಫಲಂಗಳಂ ಗ್ರಹಿಸಿ ಭವದತ್ತ ಮುಖ ಮಾಡಿ ಓಡುತಿಹ ನೋಡ, ಆ ಮನವೆಂಬ ಮರ್ಕಟನ ನಿನ್ನ ನೆನಹುಗಳೆಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನುಳಿಸಿಕುವ ಅಖಂಡೇಶ್ವರ ಅಂತ ಕವಿ ವಚನದಲ್ಲಿ ಒಂದು ನಿರೂಪಣೆ ಮಾಡಿದ್ದಾರೆ. ಆದ್ರಿಂದ ಮನೋನಿಗ್ರಹದ ಮೂಲಕ ನಾವು ಉಪವಾಸವನ್ನ ಸಾಧನೆ ಮಾಡಬೇಕು. ಉಪವಾಸ ಮಾಡಿ ದೇವರ ಧ್ಯಾನವನ್ನ ನಾವು ಮಾಡಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಜಾಗರಣೆಯ ಬಗ್ಗೆ ಹೇಳಿದ್ದಾರೆ. ಜಾಗರಣೆ, ಶಿವರಾತ್ರವು ಅಹೋರಾತ್ರಂ ನಿರಾಹಾರೋ ಜಿತೇಂದ್ರಿಯ. ಶಿವರಾತ್ರಿಯ ದಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಹೋರಾತ್ರಂ ಹಗಲು ಮತ್ತು ರಾತ್ರಿಯ ಸಮಯದಲ್ಲಿ ನಿರಾಹಾರ ಆಹಾರವನ್ನು ಸೇವಿಸದೆ ಜಿತೇಂದ್ರಿಯನಾಗಿ ಇಂದ್ರಿಯ ನಿಗ್ರಹಿಯಾಗಿ ಧ್ಯಾನವನ್ನ ಪೂಜೆಯನ್ನ ಮಾಡಿದರೆ ಅವನು ಮೋಕ್ಷವನ್ನ ಖಂಡಿತವಾಗಿಯೂ ಪಡಿತಾನೆ. ಅವನಲ್ಲಿ ಮೋಕ್ಷ ಖಂಡಿತವಾಗಿ ಅವನಿಗೆ ದೊರೆಯುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಶಿವನು ಜ್ಯೋತಿರ್ಲಿಂಗ ರೂಪನಾಗಿ ಲೋಕವನ್ನು ಉದ್ಧಾರ ಮಾಡಿದಂತಹ ದಿನ ಈ ದಿನ. ಅಂದರೆ ನಮ್ಮಲ್ಲಿರುವಂತಹ ಅಜ್ಞಾನವೆಂಬಂತಹ ಕತ್ತಲೆಯನ್ನ ದೂರ ಮಾಡಿ ಸುಜ್ಞಾನವೆಂಬಂತಹ ಬೆಳಕನ್ನ ನೀಡುವಂತಹ ಸಂಕೇತವಾಗಿ ಈ ದಿನವನ್ನ ಆಚರಣೆ ಮಾಡ್ತಾರೆ, ಜಾಗರಣೆಯನ್ನು ಮಾಡ್ತಾರೆ. ಶಿವನ ಕಂಠದಲ್ಲಿದ್ದಂತಹ ಹಾಲಾಹಲ ವಿಷವನ್ನ ಪಾರ್ವತಿ ರಾತ್ರಿ ಇಡೀ ಜಾಗರಣೆಯಿಂದ ರಕ್ಷಣೆ ಮಾಡಿದ್ದರಿಂದ ಆ ಸವಿ ನೆನಪಿಗೋಸ್ಕರ ಜಾಗರಣೆಯನ್ನ ಮಾಡ್ತಾರೆ. ಇನ್ನು ಶಿವ ತಾಂಡವ ನೃತ್ಯವನ್ನು ಕೂಡ ಇದೇ ದಿನ ಮಾಡಿದ್ರಿಂದ, ರಾತ್ರಿ ವೇಳೆ ಮಾಡಿದ್ರಿಂದ ಅದು ಕೂಡ ಜಾಗರಣೆಗೆ ಸಂಬಂಧಪಟ್ಟ ವಿಚಾರ. ಅಲ್ಲದೆ ಶಿವಲಿಂಗ ರೂಪದಲ್ಲಿ ಪ್ರಕಟವಾಗಿ ಬ್ರಹ್ಮಾದಿ ದೇವತೆಗಳು ಆತನನ್ನ ಪೂಜಿಸಿದ್ರಿಂದ ಈ ಜಾಗರಣೆಗೆ ಅತ್ಯಂತ ಮಹತ್ವವನ್ನ ನೀಡಲಾಗಿದೆ.
ಶಂಕರ ಮಹದೇವ.
ಉಪವಾಸದ ಬಗ್ಗೆ ಇಷ್ಟೊತ್ತು ಮಾಹಿತಿ ನೀಡಿದ್ರಿ. ಹಾಗಿದ್ರೆ ಆ ಶಿವರಾತ್ರಿಯ ದಿನ ಯಾವ ರೀತಿ ಆಹಾರದ ಸೇವನೆಯನ್ನ ಮಾಡಬೇಕಾಗತ್ತೆ?
ಹೌದು, ಶಿವರಾತ್ರಿ ದಿನ ಆಹಾರವನ್ನ ಹೇಗೆ ಸೇವಿಸಬೇಕು ಅನ್ನೋದಕ್ಕೂ ಒಂದು ನಿಯಮ ಇಲ್ಲ. ಯಾಕೆಂದ್ರೆ ಶಿವರಾತ್ರಿ ದಿನ ಇಂತಹದ್ದೇ ಆಹಾರವನ್ನ ನೀವು ಸೇವಿಸಬೇಕು ಅಂತ ಎಲ್ಲೂ ಹೇಳಿಲ್ಲ. ಆದರೆ ಸಾಮಾನ್ಯವಾಗಿ ಉಪವಾಸವಿರುವಂತಹ ಜನರು ಹಾಗೆ ಎಲ್ಲರಿಗೂ ಕೂಡ ಅಹೋರಾತ್ರಿ ಉಪವಾಸವಿದ್ದು ಆಚರಣೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸಾಮಾನ್ಯವಾಗಿ ಅಕ್ಕಿ, ಗೋಧಿ, ಕಾಳುಗಳ ಅಂದಿನ ದಿನ ನಿಷಿದ್ಧ. ಅಂದ್ರೆ ಗಟ್ಟಿಯಾದ ಆಹಾರವನ್ನು ಅವತ್ತು ಸೇವನೆ ಮಾಡಬಾರ್ದು. ಸಾಮಾನ್ಯವಾಗಿ ರಾಗಿಯಿಂದ ಮಾಡಿದಂತಹ ಆಹಾರಗಳು, ಹಣ್ಣುಗಳು, ಹಾಲು ಅಥವಾ ಅವಲಕ್ಕಿ ಅಥವಾ ತೆಳುವಾದ ಪಾಯಸ, ಈ ರೀತಿಯಾದ ಆಹಾರವನ್ನು ಅವತ್ತಿನ ದಿನ ಸೇವೆ ಮಾಡಬಹುದು. ನೀರನ್ನ ಕೆಲವರು ಏನ್ ಮಾಡ್ತಾರೆ, ಕೇವಲ ನೀರನ್ನು ಕುಡಿದುಕೊಂಡೇ ಅಹೋರಾತ್ರಿ ಉಪವಾಸವನ್ನು ಮಾಡ್ತಾರೆ.
ಇನ್ನು ಕೆಲವರು ಲಘು ಉಪಹಾರವನ್ನು ಸೇವಿಸಿ ತಮ್ಮ ಪೂಜಾ ವಿಧಾನಗಳನ್ನ ನಡೆಸ್ತಾರೆ. ಇನ್ನು ಕೆಲವರು ಹಣ್ಣು ಹಂಪಲುಗಳನ್ನ ಸೇವಿಸಿ ಆ ದಿನವನ್ನ ಕಳೀತಾರೆ. ಆದ್ರಿಂದ ಅವರವರ ಅನುಕೂಲಕ್ಕೆ ಅವರವರ ದೈಹಿಕ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಅವರು ಆಹಾರವನ್ನು ಸೇವಿಸಿ ಪೂಜಾ ವಿಧಾನವನ್ನ ಮಾಡುವಂತಹ ಪದ್ಧತಿ ನಮ್ಮಲ್ಲಿ ರೂಢಿಯಲ್ಲಿ ಬಂದಿದೆ. ಇನ್ನು ನಮ್ಮಲ್ಲಿ ಪೂಜೆಗಳನ್ನ ಪ್ರಾಯಶಃ ಜನರು ಮನೆಯಲ್ಲಿ ಕೆಲವರು ಮಾಡೇ ಮಾಡ್ತಾರೆ, ಪ್ರತಿಯೊಬ್ಬರು ಮನೆಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಹೆಚ್ಚಿನ ದಿನ ಅಂದಿನ ದಿನ ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತಾರೆ. ದೇವಸ್ಥಾನದಲ್ಲಿ ಎಲ್ಲಾ ಶಿವ ಮಂದಿರಗಳಲ್ಲಿ ವಿಶೇಷವಾದಂತಹ ಪೂಜೆಯ ಒಂದು ಸಿದ್ಧತೆ ಅಂದು ನಡೆದಿರುತ್ತೆ. ಸಾಮಾನ್ಯವಾಗಿ ಆ ಮಂದಿರವನ್ನ ತಳಿರು ತೋರಣಗಳಿಂದ, ಮಾವಿನ ಎಲೆಗಳಿಂದ ಆ ದೇವಾಲಯವನ್ನ ಸಂಪೂರ್ಣವಾಗಿ ಶೃಂಗರಿಸ್ತಾರೆ. ಅಲ್ಲಿ ಹೋದ್ರೆ ಅತ್ಯಂತ ಸಂತೋಷವಾಗುತ್ತೆ. ಒಂದು ಹಬ್ಬದ ವಾತಾವರಣವನ್ನೇ ಅಲ್ಲಿ ನಿರ್ಮಾಣ ಮಾಡಿರ್ತಾರೆ. ವಿಧಿವತ್ತಾಗಿ ಪೂಜಾ ಕೈಂಕರ್ಯಗಳು ಅಲ್ಲಿ ನಡೀತಾ ಇರುತ್ತೆ. ವಿಶೇಷವಾಗಿ ಅಭಿಷೇಕ ನಡೀತಾ ಇರುತ್ತೆ. ಅಲ್ಲಿ ಅಭಿಷೇಕದಲ್ಲಿ ಸಾಮಾನ್ಯವಾಗಿ ಎಲ್ಲಾ ವಿಧದ ಅಭಿಷೇಕವನ್ನ ಮಾಡ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯೋ ಶಿವ. ವಿಷ್ಣುವಿಗೆ ಅಲಂಕಾರ ಅಂದ್ರೆ ಪ್ರೀತಿಯಂತೆ, ಶಿವನಿಗೆ ಅಭಿಷೇಕ ಅಂತ ಪ್ರೀತಿಯಂತೆ. ಆದ್ರಿಂದ ರುದ್ರವನ್ನ, ಚಮಕವನ್ನ ಹೇಳಿ ಸಾಮಾನ್ಯವಾಗಿ ರುದ್ರಾಭಿಷೇಕವನ್ನು ಮಾಡ್ತಾ ಇರ್ತಾರೆ, ಕ್ಷೀರಾಭಿಷೇಕವನ್ನು ಮಾಡ್ತಾ ಇರ್ತಾರೆ. ಜೊತೆಯಲ್ಲಿ ಆ ರುದ್ರವನ್ನ ಹೇಳುವಂತಹ ಸಂದರ್ಭದಲ್ಲಿ ಏಕವಾರ ಇರುತ್ತೆ. ಅಂದ್ರೆ ಒಂದು ಸಲ ರುದ್ರವನ್ನು ಹೇಳಿ ಅಭಿಷೇಕವನ್ನು ಮಾಡ್ತಾರೆ, ಅಥವಾ ಏಕಾದಶ ವಾರ 11 ಸಲ ರುದ್ರವನ್ನು ಹೇಳಿ ಅಭಿಷೇಕವನ್ನು ಮಾಡ್ತಾರೆ, ಅಥವಾ ಶತರುದ್ರ ಅಂತ ಹೇಳ್ತಾರೆ, 100 ಬಾರಿ ರುದ್ರವನ್ನು ಹೇಳಿ ಅಭಿಷೇಕವನ್ನು ಮಾಡುವಂತಹ ಪದ್ಧತಿ ದೇವಾಲಯಗಳಲ್ಲಿ ಕಂಡು ಬರುತ್ತೆ. ಕ್ಷೀರಾಭಿಷೇಕ ನಡೆಯುತ್ತೆ, ಪಂಚಾಮೃತ ಅಭಿಷೇಕ ನಡೆಯುತ್ತೆ. ಜೊತೆಯಲ್ಲಿ ಶಿವನಿಗೆ ಇಷ್ಟವಾದಂತಹ ಹೂವು ಪತ್ರೆಗಳ ಅಭಿಷೇಕ ನಡೆಯುತ್ತೆ. ಪತ್ರೆಗಳಲ್ಲಿ ಬಿಲ್ವಾರ್ಚನೆ ಅಂತ ಹೇಳ್ತೀವಿ. ಬಿಲ್ವಪತ್ರ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಆ ಬಿಲ್ವಪತ್ರದಲ್ಲಿ ಬ್ರಹ್ಮ, ವಿಷ್ಣು, ರುದ್ರ ಮೂರು ಜನ ನೆಲೆಸಿದ್ದರಿಂದ ಆ ಪತ್ರ ವಿಶೇಷತೆಯನ್ನ ಪಡೆದಿದೆ. ಆ ದಿನ ಎಲ್ಲಾ ಕಡೆ ಬಿಲ್ವಾರ್ಚನೆಯನ್ನ ಮಾಡ್ತಾರೆ. ಆಮೇಲೆ ಭಸ್ಮದ ಮೂಲಕನೂ ಶಿವನಿಗೆ ಭಸ್ಮ ಪ್ರಿಯವಾದ್ದರಿಂದ ಭಸ್ಮಾರ್ಚನೆಯನ್ನು ಮಾಡ್ತಾರೆ. ಅಷ್ಟೋತ್ತರದ ಮೂಲಕ, ಸಹಸ್ರನಾಮದ ಮೂಲಕ ಅರ್ಚನೆಯನ್ನು ಮಾಡ್ತಾರೆ. ಜೊತೆಯಲ್ಲಿ ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ, ಸಾಮಾನ್ಯ ಜನರು ಮಂತ್ರ ಗೊತ್ತಿಲ್ಲದೆ ಇದ್ದವರು ಪಂಚಾಕ್ಷರಿ ಮಂತ್ರದ ಮೂಲಕನೂ ಕೂಡ ಅವರು ಧ್ಯಾನವನ್ನ, ಅರ್ಚನೆಯನ್ನ ಮಾಡ್ತಾರೆ. ಇನ್ನು ಕೆಲವು ಕಡೆ ಮಂದಿರಗಳಲ್ಲಿ ದೊಡ್ಡ ದೊಡ್ಡ ಹೋಮಗಳನ್ನ ಆಚರಿಸಿ ಬೆಳಗಿನಿಂದ ರಾತ್ರಿಯವರೆಗೆ ಸಂಪೂರ್ಣವಾಗಿ ಹೋಮವನ್ನ ಆಚರಿಸಿ ಅವರು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ರಾತ್ರಿ ವೇಳೆ 4 ಯಾಮಗಳು, ಒಂದು ಯಾಮ ಅಂತ ಹೇಳಿದ್ರೆ 3 ಗಂಟೆ, 12 6 ಗಂಟೆ ಆಗತ್ತೆ. 12 ಗಂಟೆ ಪರ್ಯಂತ ಆ 4 ಯಾಮಗಳಲ್ಲಿ, ಅಂದ್ರೆ 3 4 12, ಒಂದೊಂದು ಯಾಮಕ್ಕೆ 3 ಗಂಟೆಯಂತೆ 4 ಯಾಮಗಳು, 12 ಗಂಟೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಕ್ರಮವಾಗಿ ಮೊದಲನೇ ಯಾಮದಲ್ಲಿ ಹಾಲಿಂದ ಅಭಿಷೇಕ ಮಾಡ್ತಾರೆ, ಎರಡನೇ ಯಾಮದಲ್ಲಿ ಶಿವಲಿಂಗವನ್ನ ಮೊಸರಿನಿಂದ, ಮೂರನೇ ಯಾಮದಲ್ಲಿ ತುಪ್ಪದಿಂದ, ನಾಲ್ಕನೇ ಯಾಮದಲ್ಲಿ ಜೇನುತುಪ್ಪದಿಂದ ಶಿವನನ್ನ ಅಭಿಷೇಕ ಮಾಡಿ ಪೂಜೆಯನ್ನ ಮಾಡುವಂತಹ ಪದ್ಧತಿ ನಮ್ಮಲ್ಲಿ ಬೆಳೆದು ಬಂದಿದೆ. ಹಾಗಾದ್ರೆ ಇಲ್ಲಿ ಪ್ರಮುಖ ಉದ್ದೇಶ ಏನು? ದೇವಸ್ಥಾನದಲ್ಲಿ ಈ ಹಬ್ಬವನ್ನು ಆಚರಿಸುವಂತಹ ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರಿಗೆ ಭಗವಂತನ ಬಗೆಗೆ ಒಂದು ಭಕ್ತಿಯನ್ನು ಮೂಡಿಸುವುದು, ಅದರ ಜೊತೆಯಲ್ಲಿ ಧಾರ್ಮಿಕವಾದಂತಹ ಸಂಘಟನೆಯನ್ನ ಮಾಡುವುದು ಒಂದು ಉದ್ದೇಶ. ದೇವಸ್ಥಾನ ಅಂದ್ರೆ ಎಲ್ಲಾ ಜನರು ಬರ್ತಾರೆ ಸಾಮಾನ್ಯವಾಗಿ. ಆದ್ರಿಂದ ಇಂತಹ ಸ್ಥಳದಲ್ಲಿ ಧಾರ್ಮಿಕವಾದಂತಹ ಒಂದು ಸಂಘಟನೆಯನ್ನು ಮಾಡಬಹುದು ಅನ್ನೋದು ಇದರ ಉದ್ದೇಶ. ಶಿವನಿಗೆ ಎಲ್ಲಾ ಜನರು ಬರುವಾಗ ಹಣ್ಣನ್ನು ಪುಷ್ಪವನ್ನ ತಂದೇ ತರ್ತಾರೆ. ಯಾಕೆಂದ್ರೆ ಚತುರ್ಣಾಂ ಪುಷ್ಪಜಾತೀನಾಂ ಗಂಧಮಾಘ್ರಾತಿ ಶಂಕರ ಅರ್ಕಸ್ಯ ಕರವೀರಸ್ಯ ಬಿಲ್ವಸ್ಯ ಬಕುಲಸ್ಯ ಚ. ಸಾಮಾನ್ಯ ಜನರಿಗೆ ಗೊತ್ತಿರುತ್ತೆ ಶಿವನಿಗೆ ಪ್ರೀತಿಯುಕ್ತವಾದಂತಹ ಪುಷ್ಪ ಯಾವುದು. ಅರ್ಕ ಪುಷ್ಪ ಇರ್ಬೋದು, ಕರವೀರ ಹೂವಿರ್ಬೋದು, ಅಥವಾ ಬಿಲ್ವ ಪುಷ್ಪ ಇರ್ಬೋದು, ಬಿಲ್ವ ಪತ್ರೆ ಇರ್ಬೋದು, ಅಥವಾ ಬಕುಲ ಪುಷ್ಪ ಇರ್ಬೋದು. ಜೊತೆಯಲ್ಲಿ ಕೆಂಪು ದಾಸವಾಳ ಹೂವು ಕೂಡ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಶಿವಮಂದಿರಗಳಲ್ಲಿ ಪೂಜೆಯನ್ನ ಮಾಡಿ ಬಂದಂತಹ ಜನರಿಗೆ ತೀರ್ಥ ಪ್ರಸಾದವನ್ನ ವಿತರಣೆ ಮಾಡಿ ಎಲ್ಲರೂ ಕೂಡ ಶಿವನ ಒಂದು ಕೃಪಾ ಕಟಾಕ್ಷಕ್ಕೆ ಭಾಗವಾಗಬೇಕು, ಭಾಗಿಯಾಗಬೇಕು ಅಂತ ಶಿವಮಂದಿರಗಳಲ್ಲಿ ಪೂಜೆಯನ್ನು ನೆರವೇರಿಸ್ತಾರೆ.
ಸರ್, ಇಷ್ಟೊತ್ತು ದೇವಾಲಯಗಳಲ್ಲಿ ಶಿವರಾತ್ರಿ ಆಚರಣೆ ಹೇಗೆ ಮಾಡ್ತಾರೆ ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಟ್ರಿ. ಹಾಗೆ ಮನೆಗಳಲ್ಲಿ ಈ ಒಂದು ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಲಾಗುತ್ತೆ ಸರ್?
ಹೌದು ಹೌದು ಹೌದು. ಮನೆಗಳಲ್ಲೂ ಕೂಡ ತುಂಬಾ ಭಯಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾರೆ. ಅವರವರ ಮನೆಯಲ್ಲಿ ಅವರವರದೇ ಆದಂತಹ ಒಂದು ಸಂಪ್ರದಾಯ ಇರುತ್ತೆ. ಪ್ರಾಯಶಃ ಒಂದೊಂದು ಸ್ಥಳಕ್ಕೂ ಕೂಡ ಭಿನ್ನ ಭಿನ್ನವಾದಂತಹ ಸಂಪ್ರದಾಯ ಇರುತ್ತೆ. ಆದರೆ ಸರ್ವದೇವ ನಮಸ್ಕಾರ ಶಿವಂ ಪ್ರತಿ ಗಚ್ಚತಿ ಅಂತ, ಯಾರಿಗೆ ದೇವ ಹೇಗೆ ಮಾಡಿದ್ರು ಕೂಡ ಶಿವನಿಗೆ ಹೋಗಿ ತಲುಪತ್ತೆ. ಆದ್ದರಿಂದ ಸಾಮಾನ್ಯವಾಗಿ ಮನೆಗಳಲ್ಲಿ ಜನರು ಅಂದಿನ ದಿನ ಮಹಾಶಿವರಾತ್ರಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಸೂರ್ಯೋದಯಕ್ಕೆ ಮೊದಲು ಎದ್ದೇಳ್ತಾರೆ. ಎದ್ದು ಮನೆಯನ್ನೆಲ್ಲ ಶುದ್ಧಗೊಳಿಸಿ, ದೇವರ ಮನೆಯನ್ನ ಶುದ್ಧಗೊಳಿಸಿ, ಹೂವನ್ನ ಕಿತ್ಕೊಬಂದು ಪೂಜೆಗೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿರ್ತಾರೆ. ಮನೆಯನ್ನ ಶುದ್ಧ ಮಾಡಿ ಜೊತೆಯಲ್ಲಿ ದೇವರ ಮನೆಯನ್ನ ಶುಚಿಗೊಳಿಸಿ ಶೃಂಗಾರವನ್ನು ಮಾಡ್ತಾರೆ. ಆ ನಂತರದಲ್ಲಿ ಎಲ್ಲ ಕಡೆ ಜನರು ಸ್ನಾನವನ್ನ ಮಾಡಿ ಶುದ್ಧವಾದ ಬಟ್ಟೆಯನ್ನ ಧರಿಸ್ತಾರೆ. ಪೂಜಾ ಸಾಮಗ್ರಿಗಳನ್ನ ಸಂಗ್ರಹಿಸ್ಕೋತಾರೆ. ಶಿವಪೂಜೆಯನ್ನ ಪ್ರಾರಂಭ ಮಾಡಿ ವಿಧಿವತ್ತಾಗಿ ಶಿವಪೂಜೆಯನ್ನ ಮಾಡ್ತಾರೆ. ಹೂವಿನಿಂದ ಅರ್ಚನೆ ಮಾಡ್ತಾರೆ, ಹಣ್ಣನ್ನ ಪಂಚಾಮೃತದಿಂದ ಅರ್ಪಣೆ ಮಾಡ್ತಾರೆ, ಹಣ್ಣನ್ನ ನೈವೇದ್ಯ ಮಾಡ್ತಾರೆ, ಕ್ಷೀರದಿಂದ ಒಂದು ಅರ್ಚನೆಯನ್ನು ಮಾಡ್ತಾರೆ. ಮಂತ್ರ ಪಠಣವನ್ನ, ಮಂತ್ರ ಗೊತ್ತಿದ್ದವರು ತಮ್ಮ ಮನೆಯಲ್ಲಿ ಶಿವಮಂತ್ರವನ್ನ ಹೇಳಿ ಪಠನೆ ಮಾಡಿ ರುದ್ರಾಭಿಷೇಕವನ್ನ, ಪತ್ರಾರ್ಚನೆಯನ್ನ, ಅಷ್ಟೋತ್ತರ ಶತನಾಮವನ್ನ ಅಥವಾ ಸಹಸ್ರನಾಮವನ್ನ ಓದುವ ಮೂಲಕ ಜಪ, ಧ್ಯಾನ, ಉಪವಾಸ, ಜಾಗರಣೆಗಳ ಮೂಲಕ ಶಿವನ ಒಂದು ಪೂಜೆಯನ್ನ ಮಾಡಿ ಧನ್ಯರು ಅನ್ಸ್ಕೋತಾರೆ. ಶಿವಪೂಜೆಗೆ ಕೆಲವರು ಮಣ್ಣಿನ ಲಿಂಗವನ್ನು ಉಪಯೋಗಿಸ್ತಾರೆ, ಕೆಲವರು ಚಿನ್ನದ ಲಿಂಗವನ್ನು ಉಪಯೋಗಿಸ್ತಾರೆ, ಬೆಳ್ಳಿಯ ಲಿಂಗ, ರತ್ನದ ಲಿಂಗ, ಕಲ್ಲಿನ ಲಿಂಗ, ಹೀಗೆ ಅವರವರ ಶಕ್ತಿಗೆ ಅನುಗುಣವಾಗಿ, ಅವರವರ ಭಕ್ತಿಗೆ ಅನುಗುಣವಾಗಿ ಅದಕ್ಕೆ ತಕ್ಕಂತೆ ಒಂದು ಲಿಂಗವನ್ನ ಇಟ್ಟು ಪೂಜೆ ಮಾಡಿ ಅದಕ್ಕೆ ತಕ್ಕದಾದಂತಹ ಫಲವನ್ನು ಕೂಡ ಅವರು ಪಡೆದುಕೊಳ್ಳುತ್ತಾರೆ. ಇದು ಹಿಂದೂ ಸಂಸ್ಕೃತಿಯಲ್ಲಿ ಎಲ್ಲಾ ಮನೆಯಲ್ಲೂ ಕೂಡ ಬಳಕೆಗೆ ಬಂದಿರುವಂತಹ ಒಂದು ಪದ್ಧತಿಯಾಗಿದೆ.
ಒಟ್ಟಾರೆ ನಾವು ಹಿಂದೂಗಳು ಯಾವುದೇ ಒಂದು ಹಬ್ಬ ಆಚರಣೆ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇದ್ದೇ ಇರುತ್ತೆ ಸರ್.
ಹೌದು.
ಹಾಗಿದ್ರೆ ಈ ಶಿವರಾತ್ರಿ ಹಬ್ಬದ ಒಟ್ಟಾರೆ ಮಹತ್ವ ಏನ್ ತಿಳಿಸುತ್ತೆ?
ಒಟ್ಟಾರೆ ಮಹತ್ವ ಏನು ಅಂತ, ಮಾಘಮಾಸಸ್ಯ ಕೃಷ್ಣಾಯಾಂ ಚತುರ್ದಶ್ಯಾಂ ಸುರೇಶ್ವರ ಅಹಂ ವತ್ಸ್ಯಾಮಿ ಭೂಪೃಷ್ಠೆ ರಾತ್ರೌ ನಾಮ ದಿವಾಕರೌ. ಶಿವ ಹೇಳಿರುವಂತಹ ಮಾತು, ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ನಾನು ರಾತ್ರಿಯ ವೇಳೆಯಲ್ಲಿ ಭೂಮಿಯಲ್ಲಿ ನೆಲೆಸುತ್ತೇನೆ, ಹಗಲಿನಲ್ಲ, ರಾತ್ರಿಯ ವೇಳೆಯಲ್ಲಿ ನಾನು ಭೂಮಿಯಲ್ಲಿ ನೆಲೆಸುತ್ತೇನೆ. ಎಲ್ಲಿ? ಲಿಂಗೇಶು ಚ ಸಮಸ್ತೇಶು ಚಲೇಶು ಸ್ಥಾವರೇಶು ಚ. ಎಲ್ಲ ಲಿಂಗಗಳಲ್ಲಿ, ಶಿವಲಿಂಗಗಳಲ್ಲಿ, ಚಲಿಸುವ ಲಿಂಗಗಳಲ್ಲೂ ಕೂಡ ಸ್ಥಾವರಗಳಲ್ಲೂ ಕೂಡ ನಾನು ನೆಲೆಸುತ್ತೇನೆ. ಮುಂದೆ ಸಂಕ್ರಮಿಷ್ಯಾಮಿ ಅಸಂದಿಗ್ಧಂ ವರ್ಷ ಪಾಪ ವಿಶುದ್ಧಯೇ. ನೀವು ಒಂದು ವರ್ಷದಲ್ಲಿ ಮಾಡಿದಂತಹ ಪಾಪವನ್ನ ಅವತ್ತಿನ ದಿನ ನೀವು ಶಿವಲಿಂಗಕ್ಕೆ ಪೂಜೆ ಮಾಡಿದರೆ, ಹೋಗಿ ಪೂಜೆಯನ್ನ ಮಾಡಿದರೆ, ಭಕ್ತಿ ಶ್ರದ್ಧೆಯಿಂದ ನಿಮ್ಮ ಮನಸ್ಸನ್ನ ಅರ್ಪಿಸಿದರೆ ಖಂಡಿತವಾಗಿಯೂ ಶಿವನು ನಿಮ್ಮ ಎಲ್ಲ ಪಾಪವನ್ನು ನಾಶ ಮಾಡ್ತಾನೆ. ಆದ್ದರಿಂದ ಶಿವರಾತ್ರಿಯ ದಿನ ಯಾವ ವ್ಯಕ್ತಿ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಶಿವಮಂದಿರಕ್ಕೆ ಹೋಗಿ ಶಿವನಿಗೆ ಅರ್ಚನೆಯನ್ನ ಮಾಡ್ತಾನೋ ಅವನು ಒಂದು ವರ್ಷದಲ್ಲಿ ಮಾಡಿದ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತವೆ. ಯತ್ಫಲಂ ಮಮ ಪೂಜಾಯಾಂ ವರ್ಷಮೇಕಂ ನಿರಂತರಂ ತತ್ಫಲಂ ಲಭತೆ ಸದ್ಯ ಶಿವರಾತ್ರೌ ಮದರ್ಚನಾ. ಯಾವ ಒಂದು ವರ್ಷ ನೀವು ಪ್ರಯತ್ನವನ್ನು ಮಾಡಿ ಶಿವನ ಪೂಜೆಯನ್ನ ಮಾಡಿ ಒಂದು ವರ್ಷದ ಅವಧಿಯಲ್ಲಿ ಏನು ಫಲವನ್ನ ಹೊಂದುತ್ತೀರೋ ಆ ಎಲ್ಲಾ ಫಲವನ್ನೂ ಕೂಡ ನೀವು ಶಿವರಾತ್ರಿಯ ದಿನದಂದು, ಮಹಾಶಿವರಾತ್ರಿಯ ದಿನದಂದು ಒಂದು ದಿನ ಪೂಜೆ ಮಾಡಿದರೆ ಸಾಕು, ಆ ಒಂದು ವರ್ಷದ ಫಲ ಒಂದು ದಿನದಲ್ಲಿ ನಿಮಗೆ ಲಭ್ಯವಾಗುತ್ತೆ ಅಂತ ಹೇಳಿದ್ದಾರೆ. ಹಾಗೇನೆ ಕವಿಯೊಬ್ಬನು ಹೇಳಿದ್ದಾನೆ, ನಿಮ್ಗೆ ಕೇಳಿಸ್ಕೊಂಡಿದ್ರೆ ಎಲ್ಲರಿಗೂ ಗೊತ್ತಿದೆ, ಮರೆಯಬೇಡ ಮನವೇ ನೀನು ಶಿವನ ಸ್ಮರಣೆಯ, ಶಿವನ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ಶಿವನ ಸ್ಮರಣೆಯನ್ನ ಮಾಡೋದಕ್ಕೆ ಮರೆಯಬೇಡ, ಅಂದಿನ ದಿನವಾದರೂ ನೀವು ಶಿವನನ್ನ ಧ್ಯಾನಿಸು. ಯಾಕೆಂದ್ರೆ ನಿಮ್ಮ ಭಾವದಲ್ಲಿ ಶಿವ ನೆಲೆಸ್ತಾನೆ. ಭಾವೇಶು ವಿದ್ಯತೆ ದೇವ ಭಾವಗ್ರಾಹಿ ಜನಾರ್ದನ. ನೀವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಭಾವನೆ ಹೇಗಿರುತ್ತೋ, ಅಂತರ್ಮುಖರಾಗಿ, ಬಹಿರ್ಮುಖರಾಗಿ ಅಲ್ಲ, ಅಂತರ್ಮುಖರಾಗಿ ಧ್ಯಾನವನ್ನು ಮಾಡಿದರೆ, ಶಿವನನ್ನೇ ಉದ್ದೇಶಿಸಿ ನೀವು ಧ್ಯಾನವನ್ನು ಮಾಡಿದರೆ ಖಂಡಿತ ಶಿವನು ನಿಮ್ಮ ವಿಷಯದಲ್ಲಿ ಅವನು ಸನ್ಮಂಗಳವನ್ನು ಉಂಟು ಮಾಡ್ತಾನೆ ಅಂತ ಹೇಳಿ ಶಿವರಾತ್ರಿ ಒಂದು ಮಹತ್ವವನ್ನ ಸಾರಿದ್ದಾರೆ. ಜೊತೆಯಲ್ಲಿ ಆ ದಿನ ನೀವು ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಆ ದಿನ ನೀವು ಶಿವಮಂದಿರಕ್ಕೆ ಪತ್ರವನ್ನಾಗಲಿ, ಬಿಲ್ವಪತ್ರೆಯನ್ನಾಗಲಿ, ಅಥವಾ ಹೂವನ್ನಾಗಲಿ, ಅಥವಾ ಹಣ್ಣನ್ನಾಗಲಿ, ಅಥವಾ ನೀರನ್ನಾಗಲಿ, ಯಾವುದನ್ನೇ ಆಗಲಿ ನೀವು ಭಕ್ತಿಯಿಂದ ಶಿವನಿಗೆ ನೀಡಿದಿರಿ ಅಂತ ಆದ್ರೆ ಆ ಶಿವ ಅದನ್ನ ಭಕ್ತಿಯಿಂದ ಸ್ವೀಕರಿಸಿ ನಿಮಗೆ ಸಂಪೂರ್ಣವಾದ ಅನುಗ್ರಹವನ್ನು ನೀಡ್ತಾನೆ. ಇಂತಹ ಮಹತ್ವವನ್ನು ಹೊಂದಿದಂತಹ ದಿನ ಆ ಮಹಾಶಿವರಾತ್ರಿ ದಿನ ಅಂತ ಪ್ರಸಿದ್ಧವಾಗಿದೆ.
ಈ ಶಿವರಾತ್ರಿ ದಿನದಂದು ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನ್ ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಶಿವರಾತ್ರಿಯ ಮಹತ್ವವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜೀವನದಲ್ಲಿ ನಾಲ್ಕು ಅಂಶಗಳನ್ನು ಪ್ರಧಾನವಾಗಿ ಪಡೆದೇ ಪಡೀತಾರೆ. ಒಂದು ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಅಂತ ಹೇಳಿದ್ರೆ ನಾವು ಜೀವನದಲ್ಲಿ ಹೇಗಿರಬೇಕು. ಈಗ ಸತ್ಯವನ್ನು ಆಡುವುದು ಧರ್ಮ, ನಿನ್ನ ಕರ್ತವ್ಯವನ್ನು ನೀನು ಪಾಲನೆ ಮಾಡೋದು ಧರ್ಮ, ನಿನ್ನ ಕೆಲಸವನ್ನು ನೀನು ಮಾಡೋದು ಧರ್ಮ, ಪೂಜಾ ಕೈಂಕರ್ಯವನ್ನು ಕೊಟ್ಟಾಗ ಆ ಪೂಜೆಯನ್ನು ಮಾಡೋದು ನಿನ್ನ ಧರ್ಮ. ಇದು ಧರ್ಮ. ನೀನು ನಿನ್ನ ಧರ್ಮವನ್ನು ನೀನು ಆಚರಣೆ ಮಾಡಬೇಕು. ಮಾತಲ್ಲ ನಾನು ಹೇಳ್ತಾ ಇರೋದು ಧರ್ಮದ ಬಗ್ಗೆ. ನಿನ್ನ ಕರ್ತವ್ಯವನ್ನು ಆಚರಣೆ ಮಾಡು. ನಿನ್ನ ಕರ್ತವ್ಯವನ್ನು ನೀನು ಮಾಡಿದರೆ ನಿನಗೇನು ಸಿಗತ್ತೆ? ಅರ್ಥ ಸಿಗತ್ತೆ. ಅರ್ಥ ಅಂದ್ರೆ ಸಂಪತ್ತು. ಯಾವುದೇ ಸಂಪತ್ತಿರ್ಬೋದು, ಜನ ಸಂಪತ್ತಿರ್ಬೋದು, ಶಿವನ ಅನುಗ್ರಹ ಇರ್ಬೋದು, ಧನ ಸಂಪತ್ತಿರ್ಬೋದು, ಯಾವುದೇ ಸಂಪತ್ತು ನಿನಗೆ ದೊರೆಯುತ್ತೆ. ಅದರಿಂದ ನಿನಗೇನು ಲಾಭ ಅಂತೆ? ಸುಖ ದೊರೆಯುತ್ತೆ. ಸಂಪತ್ತು ಬಂದಾಗ ಏನಾಗುತ್ತೆ? ನಮಗೆ ಸುಖ ದೊರೆಯುತ್ತೆ. ಈ ಮೂರನ್ನು ಸರಿಯಾಗಿ ಆಚರಣೆ ಮಾಡಿದರೆ ನಮಗೇನು ಸಿಗತ್ತೆ? ಮೋಕ್ಷ ಸಿಗತ್ತೆ. ಮೋಕ್ಷ ಬರೋದು ಕೊನೆಯ ಹಂತ. ಈ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಪ್ರತಿಯೊಬ್ಬ ಮಾನವನು ಬಯಸುತ್ತಾನೆ. ಆದ್ದರಿಂದ ಎಲ್ಲಾ ಜನರು ಕೂಡ ಈ ನಾಲ್ಕು ಗುಣಗಳನ್ನು ಪಡಿಬೇಕು ಅಂದ್ರೆ ಭಕ್ತಿ ಭಾವದಿಂದ ಶಿವನನ್ನ ಧ್ಯಾನಿಸಿ, ದೇವರನ್ನ ನೆನೆದು, ಅಂದಿನ ದೇವಾಲಯಕ್ಕೆ ಹೋಗಿ ಅಂತರ್ಮುಖಿಗಳಾಗಿ ಶಿವನನ್ನ ಭಜಿಸುವ ಮೂಲಕ ಎಲ್ಲರೂ ಕೂಡ ಶಿವನ ಕೃಪೆಗೆ ಪಾತ್ರರಾಗಿ ಪುಣ್ಯ ಭಾಜನರಾಗಿದೆ ಹೇಳೋದು ಒಂದಂಶ. ಇನ್ನು Janadhwani ಚಾನೆಲ್ನವರು ನನ್ನನ್ನು ಕರೆಸಿ ಇಲ್ಲಿ ನಾಲ್ಕು ಮಾತನಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಂತಹ ಉತ್ತಮವಾದಂತಹ ಕಾರ್ಯಕ್ರಮ ಯಾಕೆ ಅಂತ ಹೇಳಿದ್ರೆ, ಬಲ್ಲವರು ಬಂದು ಹೇಳಿದಾಗ ಎಷ್ಟೋ ವಿಷಯಗಳು ಜನರಿಗೆ ತಲುಪತ್ತೆ. ಆ ತಲುಪಿಸುವಲ್ಲಿ ಒಳ್ಳೆಯ ವಿಷಯಗಳನ್ನ ಜನರಿಗೆ ತಲುಪಿಸಿ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡುವ ದಿಸೆಯಲ್ಲಿ ಈ Janadhwani ಯವರು ಒಂದು ಉತ್ತಮವಾದಂತಹ ಕೆಲಸವನ್ನು ಕೈಗೊಂಡಿದ್ದಾರೆ. ಅವರು ಈ ಕೆಲಸದಲ್ಲಿ ಸಂಪೂರ್ಣವಾದಂತಹ ಸಫಲತೆಯನ್ನು ಹೊಂದಲಿ, ಅವರಿಗೆ ಶಿವನ ಅನುಗ್ರಹ ಸದಾ ಉಂಟಾಗಲಿ, ಅವರೆಲ್ಲ ಕಾರ್ಯಕರ್ತರುಗಳಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ನಾನು ನನ್ನ ಪರವಾಗಿ ಶುಭವನ್ನು ಆಶಿಸ್ತೇನೆ, ಕೋರ್ತೇನೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಮಹಾಶಿವರಾತ್ರಿ ಹಬ್ಬದ ವಿಶೇಷತೆ, ಅದರ ಹಿನ್ನೆಲೆ, ಆಚರಣೆ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು. ನಮಸ್ಕಾರ.
ಕೇಳುಗರೆ, ಇದುವರೆಗೂ ಮಹಾಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ವಿಶೇಷತೆಯನ್ನು ತಿಳಿಸಿಕೊಟ್ಟವರು Mysore ಇನ ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕರಾದ ವಿದ್ವಾನ್ ವೆಂಕಟರಮಣ ಭಟ್ರವರು. ಕೇಳುಗರೆ, ಎಲ್ಲ ಆಡಂಬರಗಳಿಂದ ಮುಕ್ತರಾಗಿ ಸರಳ ಮನಸ್ಸಿನಿಂದ ಪರಶಿವನನ್ನ ನೆನೆದು ಶಿವರಾತ್ರಿಯನ್ನು ಆಚರಿಸೋಣ. ಮತ್ತೊಮ್ಮೆ ತಮಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಮತ್ತೆ ಮತ್ತೊಂದು ವಿಶೇಷ ದಿನದಲ್ಲಿ ಆ ದಿನದ ವಿಶೇಷತೆ ಕುರಿತು ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಮಾಡೋ ಶ್ರೀ ಶಿವ ಭಜನಾ ನೇಮದೆ, ಮಾಡೋ ಶ್ರೀ ಶಿವ ಭಜನಾ, ಶಿವ ಭಜನಾ, ಶಿವ ಭಜನಾ, ಶಿವ ಭಜನಾ. ಶಿವ ಭಜನಾ, ಶಿವ ಭಜನಾ, ಶಿವ ಭಜನಾ, ಶಿವ ಭಜನಾ, ಶಿವ ಭಜನಾ, ಶಿವ ಭಜನಾ.